ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ
ಹಾಂ sir.
Sir, J C B ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಇದು ಯೂಟ್ಯೂಬ್ ಯಾಕೆ ಬೇಕಾಯ್ತು ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಆರು ಸರ್ ಅದು.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ನಾಲ್ಕನೇ ಓನರ್ ಐತೆ ಸರ್. ಈಗ ತೊಗೊಳೋದು ನಮ್ಮ ಕಡೆಗೆ ಇರೋದು, ಈ ತೊಗೊಳೋದು ಐದನೇ ಅದಾಕರ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಐತಣ್ಣ ಗಾಡಿ ಮೇಲೆ?
ಏನಿಲ್ಲ ಸರ್, ಕ್ಲಿಯರ್ ಐತೆ, ಎಲ್ಲ ಕ್ಲಿಯರ್ ಐತೆ ಸರ್.
ಎಷ್ಟು ಗಂಟೆ ರನ್ನಿಂಗ್ ಇದೆ ಗಾಡಿ?
ಅದು ಮೀಟ್ರ್ ಇಲ್ಲ ಸರ್. ಅದು ಮೀಟ್ರ್ ಅಂದ್ರೆ ಇದಾಗೈತಿ, ಬೇರೆ ಮೀಟ್ರ್ ಹಾಕಿದೆ ಅದಕ್ಕೆ.
ಎಷ್ಟು ಎಚ್ ಪಿ ಇಂಜಿನ್ ಅಣ್ಣ ಇದು?
ಇದು ಎಪ್ಪತ್ನಾಲ್ಕು ಬರ್ತದೆ ಸರ್.
ಇಪ್ಪತ್ನಾಲ್ಕು ಎಚ್ ಪಿ ಬರ್ತದಾ?
ಹೌದು ಸರ್ ಅದು.
ಹಿಂದ್ಗಡೆ ಬಕೆಟ್ ಒಂದೇನೋ ಕೊಡ್ತಾ ಇರೋದು?
ಏನು ಸರ್?
ಹಿಂದ್ಗಡೆ ಬಕೆಟ್ ಒಂದೇನೋ ಕೊಡ್ತಾ ಇರೋದು ಒಂದೇ.
ಬಕೆಟ್ ಇಲ್ಲ ಸರ್, ಅದ ಒಂದು ಬ್ಯಾಕ್ ಬಕೆಟ್ ಐತೆ ಸರ್, ಅದಷ್ಟು ಒಂದು ಮೇನ್. ಪೈಪ್ಲೈನ್ ಬಕೆಟ್ ಇಲ್ಲ ಸರ್ ಅದಕ್ಕೆ.
ಓಕೆ ಓಕೆ ಗಂಟೆಗೆ ಎಷ್ಟು ಇರುತ್ತೆ ತೊಳ್ತಾನೆ ಡೀಸೆಲ್?
ಹ್ಞೂ ಸರ್. ಡೀಸೆಲ್ ಒಂದು ಮೂರುವರೆ ತೊಗೊಂತ ಸರ್ ಅದು.
ಯಾವ್ದು, ತ್ರೀ ಡಿ ಎಕ್ಸ್ ಗಾಡಿ?
ಹಾಂ, three X J C B sir ಅದು.
Three D X J C B.
ಹೌದು ಸರ್.
ಇಲ್ಲಿ ಲೊಕೇಶನ್ ಗಾಡಿ ಇರೋದು?
ಇಲ್ಲಿ ಕೊಪ್ಪಳ ಐತೆ ಸರ್ ಅದು.
ಕೊಪ್ಪಳ.
ಹೌದು ಸರ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟ್?
ಆರು ಮೂವತ್ತೈದು ಸರ್.
ಹ್ಞೂ.
ಒಂದು ಹೆಚ್ಚು ಕಡಿಮೆ ಆಗ್ತದೆ ಸರ್ ಬಂದರೆ.
ಆರು ಮೂವತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮನೇಲಿ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀವಿ ಸರ್.
ಒಂದು ಹತ್ತು ಸಾವಿರ?
ಹಾಂ, ಹೆಚ್ಚು ಕಡಿಮೆ ಆಗತ್ತೆ. ಕೊಡೋ ರೇಟನ್ನು ಹೇಳಕತ್ತಿ ಸರ್, ಅದಕ್ಕೇನಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಬಿಟ್ಟು ಬಿಡ್ತೀವಿ ಸರ್.
ಹ್ಞೂ ಒಂದು ಆರು ಇಪ್ಪತ್ತಕ್ಕೆ ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಮಾಡಿಕೊಡ್ತೀವಿ ಸರ್.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇಲ್ಲ, Koppal sir.
Okay okay update ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay sir.
Thank you.
ಹಾಂ ಸರ್.